ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಡೈವೋರ್ಸ್ಗೆ ಬಂದಿದೆಯಾ? ಇಲ್ಲಿದೆ ಶಕ್ತಿಶಾಲಿ ವಶೀಕರಣ. ಹೌದಾ ವೀಕ್ಷಕರೇ, ಗಂಡ ಹೆಂಡತಿ ಜಗಳ ಆಗ್ತಾ ಉಂಟಾ ಅಥವಾ ಡೈವೋರ್ಸ್ ಕೇಸಲ್ಲಿ ನೀವು ಭಾಗಿಯಾಗಿದ್ದರೆ ವೀಕ್ಷಕರೇ, ಆ ಕೇಸನ್ನು ನಾವು ವಾಪಸ್ ಪಡಿಬೇಕು, ನಿಮ್ಮೊಟ್ಟಿಗೆ ಸಂತೋಷವಾಗಿ ಜೀವನ ಕಾಲ ಕಳೀಬೇಕು ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ ಸಾಕು, ಅವರು ಕೇವಲ 3 ದಿವಸದಲ್ಲಿ ಸಂಪೂರ್ಣ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ, ಅಂತ ನಿಮ್ಮಂತೆ ಆಗ್ತಾರೆ ವೀಕ್ಷಕರೇ, ನಿಮ್ಮ ವಶ ಆಗ್ತಾರೆ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನೀವು ನಿಮ್ಮ ಗಂಡ ಹೆಂಡತಿದು, ಹೆಂಡತಿ ಸ್ವಲ್ಪ ಬಟ್ಟೆ, ಹೆಂಡತಿ ಆಗಿದ್ದರೆ ಹೆಂಡತಿಯ ಸ್ವಲ್ಪ ಬಟ್ಟೆ ಕೂದಲು, ಗಂಡ ಆಗಿದ್ದರೆ ಗಂಡನ ಒಂದು ಸ್ವಲ್ಪ ಬಟ್ಟೆ ಮತ್ತು ಅವನ ಉಗುರು. ಹೌದಾ? ಈ ಎರಡು ವಸ್ತುಗಳನ್ನು ನೀವು ಸಂಪೂರ್ಣವಾಗಿ ವಶೀಕರಣ ಮಾಡಬಹುದು ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಇವಾಗ ಹೆಂಡತಿ ವಶೀಕರಣ ಮಾಡಬೇಕಾದ್ರೆ ವೀಕ್ಷಕರೇ, ಹೆಂಡತಿಯ ಬಟ್ಟೆ ಮತ್ತು ಹೆಂಡತಿಯ ಕೂದಲು ತಗೋ ವೀಕ್ಷಕರೇ. ಹೌದಾ? ಆ ಕೂದಲನ್ನು ತಗೊಂಡು ವೀಕ್ಷಕರೇ, ನೀವು ನಿಮ್ಮ ರಾತ್ರಿ ಮಲಗುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು 3 ದಿನ ಮಲಗಿ. ಏನು, ಅವಳದ ಒಂದು ಚೂರು ಬಟ್ಟೆ ಮತ್ತು ಕೂದಲು 3 ದಿನ ಮಲಗಿದರೆ ಸಾಕು ವೀಕ್ಷಕರೇ. ಅಂದರೆ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ, ಕೂದಲು ಮತ್ತು ಬಟ್ಟೆ, ಈ ರೀತಿ 3 ದಿನ ಪಾಲನೆ ಮಾಡಿ ವೀಕ್ಷಕರೇ ಸಾಕು, ಸಂಪೂರ್ಣ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಹೌದಾ? ಮತ್ತೊಂದು ವೀಕ್ಷಕರೇ, ಗಂಡ ವಶೀಕರಣ ಆಗ್ಬೇಕಂದ್ರೆ ವೀಕ್ಷಕರೇ, ಗಂಡನ ಒಂದು ಬಟ್ಟೆ ಮತ್ತು ಅವನ ಉಗುರು. ಹೌದಾ? ಮತ್ತು ಆ ಉಗುರು ಮತ್ತು ಬಟ್ಟೆ ತೊಗೊಂಡ್ಬಿಟ್ಟು ನೀವು ರಾತ್ರಿ ಮಲ್ಕೊಳ್ಳುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ. ಹೌದಾ? ನಿಮ್ಮ ಗಂಡ ಕೂಡ ನಿಮ್ಮ 3 ದಿವಸದಲ್ಲಿ ನಿಮ್ಮ ಸಂಪೂರ್ಣ ವಶೀಕರಣ ಆಗ್ತದೆ ವೀಕ್ಷಕರೇ. 3 ದಿನ ನೀವು ಅದೇ ಥರ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ? ಇದು ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ ಹೇಳ್ತೀನಿ, ಶನಿವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಆಂಜನೇಯನ ವಾರ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿನ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಆರೋಗ್ಯ ಸಮಸ್ಯೆ, ಸಂತಾನ ಭಾಗ್ಯ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿ ಆದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.